ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ನೌಕರ ಬಂಧುಗಳೇ, ಕಳೆದ ಗುರುವಾರ ಮೊನ್ನೆ ಸುಪ್ರೀಂ ಕೋರ್ಟು 2003ರಲ್ಲಿ ಆಳ್ವಿಕೆ ನಡೆಸ್ತಿದ್ದಂಥ ಸರ್ಕಾರ KSRTC ನಿಗಮದ ಏಕಸ್ವಾಮ್ಯಕ್ಕೆ ಅಂಕುಶವನ್ನು ಹಾಕಬೇಕು ಅಂತೇಳಿ ಖಾಸಗಿ ವಾಹನಗಳಿಗೆ ಪರ್ಮಿಟ್ ಕೊಡುವಂಥ ವ್ಯವಸ್ಥೆಗೆ ಅನುಮೋದನೆ ಕೊಡ್ತದೆ. ಆ ಅನುಮೋದನೆಯ ವಿರುದ್ಧ KSRTC ಆಡಳಿತ ವರ್ಗ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸ್ತದೆ. 2003ರಲ್ಲಿ ಏನು ಆದೇಶ ಆಗಿತ್ತು, ಆದೇಶವನ್ನು ಜಾರಿ ಮಾಡಬೇಕು. ಇವತ್ತಿನ ರಾಜ್ಯದ ಮತ್ತು ದೇಶಗಳ ಜನಸಂಖ್ಯೆಗೆ ಸರ್ಕಾರದ ಸಾರಿಗೆ ನಿಗಮಗಳ ಕೈಲಿ ಸೇವೆ ಕೊಡೋದಕ್ಕಾಗೋದಿಲ್ಲ. ಹಾಗಾಗಿ ಖಾಸಗಿಯವ್ರಿಗೂ ಸಹ ನೀವು ರಹದಾರಿಯನ್ನು ಕೊಡಬೇಕು ಅಂತ ಹೇಳಿ ತೀರ್ಪು ನೀಡಿದೆ. ಹಾಗಾದರೆ ಮುಂದೆ ಏನಾಗ್ತದೆ? ಮುಷ್ಕರದ ಸಮಯದಲ್ಲಿ ಸರ್ಕಾರ ಬದಲಿ ವ್ಯವಸ್ಥೆಯಾಗಿ ಖಾಸಗಿ ಬಸ್ ಮಾಲೀಕರಿಗೆ ಹೇಳೋದು, ಪರ್ಯಾಯ ವ್ಯವಸ್ಥೆ ಅಂತ ಹೇಳ್ಬಿಟ್ಟು ಬಸ್ಸು, ಮ್ಯಾಕ್ಸಿ ಕ್ಯಾಬ್ಗಳನ್ನು ಬೆಂಗಳೂರಿನ KSRTC platform ಮತ್ತು BMTC ಪ್ಲಾಟ್ಫಾರಮ್ಗಳಲ್ಲಿ ಕಾರ್ಯಾಚರಣೆ ಮಾಡ್ತಿತ್ತು. ಅಂಥ ವಾತಾವರಣ ಮುಂದಿನ ದಿನಮಾನಗಳಲ್ಲಿ ಹಂತ ಹಂತವಾಗಿ ರಾಜ್ಯದ ಎಲ್ಲ ಖಾಸಗಿ ಬಸ್ಗಳನ್ನು ಸರ್ಕಾರಗಳು ಹಂತ ಹಂತವಾಗಿ ರಹದಾರಿಯನ್ನು ನೀಡ್ತವೆ. 1976ರಲ್ಲಿ ಆ ಪರಿಸ್ಥಿತಿ ಇರಲಿಲ್ಲ. ರಾಜ್ಯದ ಮತ್ತು ದೇಶದಲ್ಲಿ ಆಳ್ವಿಕೆ ನಡೆಸ್ತಾ ಇದ್ದಂಥ ಪಕ್ಷ ರಾಷ್ಟ್ರೀಕರಣಗೊಂಡ್ಬಿಟ್ಟು ಖಾಸಗಿ ವಾಹನಗಳು, ಅವರ ರಹದಾರಿಗಳು, ಅವರ ಆಸ್ತಿಗಳಲ್ಲೆಲ್ಲ ವಶಪಡಿಸ್ಕೊಂಡಿದ್ದು. ಉದಾಹರಣೆಗೆ ಹೇಳ್ತೀನಿ ಕೇಳಿ, ನಾನು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಗೆ ಕರ್ತವ್ಯಕ್ಕೆ ನಿಯೋಜನೆಗೊಳ್ಳುವ ಮೊದಲು ಉದಯರಂಗ ಬಸ್ಸು ಒಂದು 60-65 ಬಸ್ ಓಡಾಡ್ತಿದ್ದು, ಮಳವಳ್ಳಿ, ನರಸೀಪುರ, ಕೊಳ್ಳೇಗಾಲ, ಪೂರಿಗಾಲಿ, ಮಲೈ ಮಹದೇಶ್ವರ ಬೆಟ್ಟಕ್ಕೆ. ಅವಕ್ಕೆ ಪರ್ಮಿಷನ್ ಯಾವ ರೀತಿ ಇತ್ತು ಅಂದರೆ, ಬಿಡದಿ ಮೂಲಕವಾಗಿರಲಿಲ್ಲ. ಬೆಂಗಳೂರಿಂದ ಅವರು ಮಾಗಡಿಗೆ ಹೋಗಿ ರಾಮನಗರಕ್ಕೆ ಬಂದು ಅಲ್ಲಿಂದ ಚನ್ನಪಟ್ಟಣಕ್ಕೆ ಬಂದು ಕಾರ್ಯಾಚರಣೆಗೊಳಿಸ್ಬೇಕಾಗಿತ್ತು. ಆಗೇನಾಗೋದು, 1 ಅವರ್ ಜಾಸ್ತಿ ತಗೊಳ್ಳೋದು ಆ ಬಸ್ಸು, ಟಿಕೆಟ್ ದರ ಅಷ್ಟೇ ತಗೋತಿದ್ರು. ಆಗ ಅವ್ರಿಗೆ ನಷ್ಟ ಆಗ್ತಿತ್ತು. ಈ ರೀತಿ ಮಾರ್ಗಗಳನ್ನು, ಪರ್ಮಿಟ್ಗಳನ್ನು ಕೊಟ್ಟಿದ್ರು. ಯಾಕೆಂದ್ರೆ ಆಗ ಚನ್ನಪಟ್ಟಣದಿಂದ ಬೆಂಗಳೂರಿಗೆ 10 ರೂಪಾಯಿ ತಗೊಳ್ಳೋರು ಗೌರ್ಮೆಂಟ್ ಬಸ್ಸಲ್ಲಿ, ಸಾರಿಗೆ ನಿಗಮಗಳ ಬಸ್ಸಲ್ಲಿ. ಖಾಸಗಿ ಬಸ್ಸಲ್ಲಿ 7 ರೂಪಾಯಿ ತಗೊಳ್ಳೋರು. ನಾವು 3 ರೂಪಾಯಿ ಉಳೀತದೆ ಅಂತ ಹೋಯ್ತಿದ್ವು. ಯಾಕೆಂದರೆ 3 ರೂಪಾಯಿಗೆ ಅವತ್ತು ಅನ್ನ ಸಾರು ಬರ್ತಿತ್ತು ಒಂದು ಪ್ಲೇಟು. ಆ ಲೆಕ್ಕದಲ್ಲಿ ಹೋಗ್ತಿದ್ದೋ. ಒಂದು ವೇಳೆ ಅದು ಖಾಸಗಿ ವಾಹನ ಉದಯರಂಗ ಮತ್ತೊಂದು ಕೆಂಗೇರಿಗೆ ಬಂದಾಗ ಯಾರಾರ ಇಲ್ಲ RTO ಅವರೇ ಹೆಜ್ಜಾಲ ಗೇಟಲ್ಲೋ ಬಿಡದಿಲ್ಲೋ ಮಾಯಗಾನಹಳ್ಳಿ ತಾವು ಅಂದಾಗ ಅವ್ರು ಏನು ಮಾಡ್ಬಿಡೋರು, ರೈಟ್ ಸೈಡ್ಗೆ ದೊಡ್ಡಾಲದ ಮರ ಕಡೆ, ಇಲ್ಲದೆ ಮಾಯಗಾನಹಳ್ಳಿಯಿಂದ ಯಾವುದದು ನಮ್ಮದು ರಾಮನಗರಕ್ಕೆ ಬರುವಂಥ ಸುಗ್ನಹಳ್ಳಿ ಕಡೆ ಒಳಗಡೆ ತಗೊಂಡು ಮಾಗಡಿ ರೋಡಿಗೆ ಬಂದು ರಾಮನಗರಕ್ಕೆ ಬಂದು ಬಳಸಾಡ್ಕೊ ಬರೋರು. ಅಂದರೆ 1 ಅವರ್ ಜಾಸ್ತಿ ಟೈಮ್ ತಗೋತಿತ್ತು. ಈ ಥರ ಪರ್ಮಿಷನ್ ಕೊಟ್ಟಿದ್ರು. ಈಗ ಏನಾಯ್ತದೆ ಮುಂದಿನ ದಿನಮಾನಗಳಲ್ಲಿ, ಬೆಂಗಳೂರು ಮಹಾನಗರದಲ್ಲಿ ಇತ್ತೀಚೆಗೆ ನಮ್ಮ ಬೆಂಗಳೂರು ದಕ್ಷಿಣದ ಲೋಕಸಭಾ ಸದಸ್ಯರು ಹೇಳ್ತಾಯಿದ್ರು, ತೇಜಸ್ವಿ ಸೂರ್ಯ ಅವರು, ಬೆಂಗಳೂರು ಮಹಾನಗರದಲ್ಲಿ 12,000 ಬಸ್ ಇರಬೇಕಾಯ್ತು, 6,000 ಬಸ್ ಇವೆ, ಜನಗಳ ತಕ್ಕನಾಗಿ ಬಸ್ಸುಗಳು ಇನ್ಕ್ರೀಸ್ ಆಗಲಿಲ್ಲ, ಆದ್ದರಿಂದ ಬೆಂಗಳೂರು ಮಹಾನಗರದಲ್ಲಿ BMTCಗಳೇ ಯಾಕೆ ಓಡಾಡಬೇಕು, ಖಾಸಗಿಯವ್ರಿಗೂ ಪರವಾನಗಿ ನೀಡ್ಬೋದಲ್ಲ ಅಂತ. ಆ ರೀತಿ ಇನ್ನು ಖಾಸಗಿಯವ್ರಿಗೂ ಪರವಾನಗಿಯನ್ನು ನೀಡಬೇಕಾಗ್ತದೆ ಸುಪ್ರೀಂ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ. ಅದು ಅವತ್ತು ಆಳ್ವಿಕೆ ನಡೆಸ್ತಾ ಇರುವಂಥ ಸರ್ಕಾರಗಳ ವಿವೇಚನೆಗೆ ಬಿಟ್ಟಂಥ ವಿಚಾರ. ಹೋಲ್ಸೇಲಾಗಿ ಒಂದು ಮಾರ್ಗಕ್ಕೆ ಅವ್ರು ಬಿಟ್ಬಿಡ್ತಾರೋ, ಇಲ್ಲದೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಗಳು ಕಾರ್ಯಾಚರಣೆಗೊಳ್ಳುವಂಥ ಪಾರಾಂಪೋರ್ ಮಧ್ಯ ಸಮಯ ಇದ್ದರೆ, ಈಗ ಒಂದು 5 ಗಂಟೆಗೆ ಬಸ್ ಹೋಯ್ತದೆ ಅಂದರೆ ಇನ್ನೊಂದು 5:20ಕ್ಕೋ 5:30ಕ್ಕೋ ಒಂದು ಬಸ್ ಹೋಯ್ತದೆ ಅಂದರೆ ಮಧ್ಯದಲ್ಲಿ ರಹದಾರಿ ಕೊಡುವಂಥ ವ್ಯವಸ್ಥೆ ಮಾಡ್ತಾರೋ, ಇಲ್ಲದೆ ಆಯ್ದ ಮಾರ್ಗಗಳಿಗೆ ಖಾಸಗಿಯವರು ರಾಜಕಾರಣಿಗಳ ಮುಖಾಂತರ ರಾಜಕೀಯ ಪಕ್ಷದ ಬೆಂಬಲಿಗರು, ಉದಾಹರಣೆಗೆ ಯಾರೋ ನಮ್ಮ ಸ್ನೇಹಿತರು ಮೊನ್ನೆ ಹೇಳ್ತಾ ಇದ್ರು ಯೂಟ್ಯೂಬಲ್ಲಿ, SRS, VRL, national travels ಈ ಥರದ್ದು ಇವೆ. ಅವ್ರಿಗೇನಿಲ್ಲ, ಕಪ್ಪು ಹಣವನ್ನು ಬಿಳಿ ಹಣ ಮಾಡ್ಕೋಬೇಕು, ಆ ಲೆಕ್ಕದಲ್ಲಿ ಅವರು ಬಸ್ ಓಡಿಸೋಕ್ಕೆ ತಯಾರಾಗವ್ರೆ. ಈ ಥರದ ಬಸ್ಸುಗಳ ವ್ಯವಸ್ಥೆ ರಾಜ್ಯದ ಮೂಲ ಮೂಲೆಗೆ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಸೇರಿದಂತೆ ರಾಜ್ಯದ ಎಲ್ಲ ಕಡೆ ರಹದಾರಿಯನ್ನು ಪಡ್ಕೊಂಡು ಓಡಾಡುವಂಥ ಪ್ರಯತ್ನವನ್ನು ಮಾಡ್ತವೆ. ಹಾಗಾದಾಗ ಏನಾಗ್ತದೆ, ಸಂಸ್ಥೆಯ 4 ನಿಗಮಗಳ ಅಸ್ತಿತ್ವ, ಸಂಘಟನೆಗಳ ಅಸ್ತಿತ್ವ, ಜೊತೆಗೆ ಸಂಸ್ಥೆಯ ಕಾಯಂ ನೌಕರರ ಅಸ್ತಿತ್ವ ಕ್ರಮೇಣ ಕ್ರಮೇಣ ಕ್ಷೀಣಿಸುತ್ತಾ ಬರ್ತದೆ. ಇದ್ದೇ ಹೇಳ್ಕೋತಿದ್ದೆ ನಾವು, ಯಾವಾಗ ಏನು ಬೇಕಾದ್ರೂ ಆಗ್ತದೆ ಸರ್ಕಾರದಲ್ಲಿ, ನ್ಯಾಯಾಲಯದಲ್ಲಿ ಅಂತ ನಮ್ಮ ಸಂಘಟನೆಗಳ ಮುಖ್ಯಸ್ಥರಿಗೆ ಹೇಳ್ತಿದ್ರೆ, ಅವರು ಅಜ್ಜಿಗೆ ಅರಿವಿ ಚಿಂತೆ ಅಂದರೆ ಮೊಮ್ಮಗಳಿಗೆ ಮಿಂಡುನ್ ಚಿಂತೆ ಅಂತೇಳಿ ಆ ಸಹಕಾರ ಸಂಘದ ಚುನಾವಣೆ, ಗ್ರಾಹಕರ ಸಹಕಾರ ಸಂಘದ ಚುನಾವಣೆ ಅಂತೇಳಿ ಅವರು ಚುನಾವಣೆ ನಡೆಸೋದ್ರಲ್ಲಿ ಬ್ಯುಸಿಯಾಗವ್ರೆ. ಯಾಕೆಂದರೆ ಸರ್ಕಾರನೂ ಸಹ ಖಾಸಗಿಯವ್ರಿಗೆ ಪರವಾನಗಿ ನೀಡ್ತದೆ. ಅವ್ರು ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾರೋ, ಒಳ್ಳೆಯ ಸೇವೆ ಕೊಡ್ತಾರೋ, ಕೆಟ್ಟ ಸೇವೆ ಕೊಡ್ತಾರೋ, ಏನು ಮಾಡ್ತಾರೆ ಹೇಳೋಕೆ ಬರಲ್ಲ. ಹಾಗಾದಾಗ ಯಾಕೆಂದರೆ ಈಗಾಗಲೇ ಸಾರಿಗೆ ನಿಗಮಗಳು 6,000 ಕೋಟಿ ನಷ್ಟದಲ್ಲಿವೆ, ದಿನ ದಿನಕ್ಕೆ ನಷ್ಟದ ಪ್ರಮಾಣ ಜಾಸ್ತಿ ಆಗ್ತಾಯಿದೆ. ಅಂಥ ಸಂದರ್ಭದಲ್ಲಿ ಸಾರಿಗೆ ಇಲಾಖೆ 10,000 ಕೋಟಿ ಸರ್ಕಾರ ಫಿಕ್ಸ್ ಮಾಡಿದೆ, ಇಷ್ಟು ನೀವು ತೆರಿಗೆ ವಸೂಲಿ ಮಾಡಬೇಕು ಅಂತ. ಆ ತೆರಿಗೆ ಅಷ್ಟೊಂದು ವಸೂಲಿ ಆಗಲಿಲ್ಲ ಅಂತೇಳಿ ಇತ್ತೀಚೆಗೆ ಮಾಹಿತಿ ಬಂದಿದೆ. ಹಾಗಾದಾಗ ಸರ್ಕಾರ ಏನು ಮಾಡ್ತದೆ, ಆ ನಿಜವಾದಂಥ ಸಾರಿಗೆ ಇಲಾಖೆಯಿಂದ ತಗೊಬರುವಂಥ ದುಡ್ಡನ್ನು ಇವುಗಳಿಗೆ ಅನುದಾನ ನೀಡಿ ನಷ್ಟ ಮಾಡಿಕೊಳ್ಳುವುದರ ಬದಲು ಬಸ್ಸುಗಳನ್ನು ಕ್ರಮೇಣ ಕ್ರಮೇಣ ಕಡಿಮೆ ಮಾಡಿ, ಸಿಬ್ಬಂದಿಗಳನ್ನು ಕಡಿಮೆ ಮಾಡಿ, ಗುತ್ತಿಗೆ ಆಧಾರಿತ ಚಾಲಕ ನಿರ್ವಾಹಕರಿಗೆ ಹೆಚ್ಚಿನ ಆದ್ಯತೆ ನೀಡ್ತಾರೆ. ಆ ಮೂಲಕ ಬೆಂಗಳೂರು ಮಹಾನಗರ ಸೇರಿದಂತೆ ರಾಜ್ಯದ ಎಲ್ಲ ಕಡೆ ಖಾಸಗಿ ವಾಹನಗಳಿಗೆ ಪರವಾನಗಿಯನ್ನು ಸರ್ಕಾರದ ವಿವೇಚನೆ ಮೇಲೆ ನೀಡಲಾಗ್ತದೆ. ಹಾಗಾಗಿ ಏನು ಬೇಕಾದರೂ ಆಗ್ಬೋದು ಮುಂದಿನ ದಿನಮಾನಗಳಲ್ಲಿ. ಅದಂತೂ ಸಂಸ್ಥೆಗೆ ಬಹಳ ನಷ್ಟವನ್ನು ಉಂಟು ಮಾಡುವಂಥ ಇದೊಂದು ತೀರ್ಪು. ಯಾಕೆಂದರೆ ಇಲ್ಲಿ ತನಕ KSRTCನೇ ಎಲ್ಲ ಕಡೆ ಓಡಾಡಬೇಕು, ಎಲ್ಲ ಕಡೆನೂ ಅವ್ರದ್ದೇ ಇರಬೇಕು ಅಂತಿದ್ರು. ಈಗ ಆಗಾಗೋದಿಲ್ಲ. ಖಾಸಗಿಯವ್ರಿಗೆ ಪೈಪೋಟಿ ನೀಡೋಕೆ ಸಜ್ಜುಗೊಳ್ಬೇಕಾಗ್ತದೆ ಸಾರಿಗೆ ನಿಗಮಗಳು. ಇಲ್ಲದ್ರೆ ಸಾರಿಗೆ ನಿಗಮಗಳು ನಷ್ಟದ ಪ್ರಮಾಣ ಇನ್ನೂ ಜಾಸ್ತಿ ಆಗ್ತದೆ. ಹಾಗಾಗಿ ಸರ್ಕಾರ ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಮುಂದುವರಿತದೆ, ಯಾವ ರೀತಿ ನಿರ್ಣಯಗಳನ್ನು ತೆಗೆದುಕೊಳ್ತದೆ ಅನ್ನೋದ್ರ ಮೇಲೆ ಸಂಸ್ಥೆಗಳ ಅಳಿವು ಉಳಿವಿನ ಪ್ರಶ್ನೆ ಅಡಗಿದೆ. ಬಂಧುಗಳೇ, ವಿಷಯ ಮನದಟ್ಟಾಗಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟ್ಗಳಿಗೆ ಸ್ವಾಗತ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.